ಯಾಕೆ ನಿನ್ನ ಕೋಪನ?
ಮುಟ್ಬೇಡಿ ನೀವು,
ಇಲ್ಲಿ
ಮಾತಾಡ್ಬೇಡಿ ನನ್ನ ಹತ್ರ.
ಇಷ್ಟೆಲ್ಲ ಕೋಪ.
ಎಷ್ಟು ದಿನ ಅಂತ ಬಾಡಿಗೆ ಮನೆಯಲ್ಲೇ ಇರೋದು?
ಇವತ್ತು ನಿನ್ನ ಬರ್ತಡೆ ಅಲ್ಲ, ನಾನೇನೋ ಗಿಫ್ಟ್ ತಂದೆ.
ಸಾಕು, ನೀವು ಇಷ್ಟು ವರ್ಷ ನನಗೆ ಗಿಫ್ಟ್ ಕೊಡ್ತಾ ಇದ್ದೀರಾ, ನಾನು ನೋಡ್ತಾ ಇದ್ದೀನಿ. ಬಾಡಿಗೆ ಮನೆಯಲ್ಲೇ ಸಾಯ್ತಾ ಇದ್ದೀನಿ.
ನಿನ್ನ ಬರ್ತಡೆ, ನೀನು ಹಂಗೆಲ್ಲ ಕೋಪ ಮಾಡಿಕೊಂಡ್ರೆ ಚಂದ ಕಾಣಲ್ಲ ಗೊತ್ತಾ?
ಏನ್ ಬರ್ತ್ಡೇ? ಏನು ನನಗೆ ಸೆಲೆಬ್ರೇಷನ್ ಮಾಡ್ಬೇಕಾಗಿಲ್ಲ. ಎಷ್ಟು ದಿನ ಅಂತ ನಾನು ಬಾಡಿಗೆ ಮನೆಯಲ್ಲೇ ಇರ್ಲಿ?
ಸರಿ, ನಿನ್ನ ಬರ್ತಡೆ ಅಲ್ಲ, ನಾನು ಏನೋ ತಂದಿದ್ದೀನಿ
ನನಗೇನು ಬೇಕಾಗಿಲ್ಲ.
ನೋಡಿಲಿ, ನೀನು ತುಂಬ ಖುಷಿ ಆಗ್ತೀಯ. ಟಂಟಣ
ಇದು ಒಂದು ಗಿಫ್ಟಾ?
ಹೋಗಿ ನೀನು ಮತ್ತೊಂದು ಕೊಡ್ತೀನಿ ಗಿಫ್ಟ್.
ನನಗೇನು ಬೇಕಾಗಿಲ್ಲ.
ನೀನು ನೋಡು, ಖುಷಿ ಆಗತ್ತಿದು. ಟಂಟಣ ಕಾಸ್ಟ್ಲಿ ಬ್ಯಾಗ್.
ಇದೆಲ್ಲ ಏನ್? ಇದೆಲ್ಲ ಒಂದು ಗಿಫ್ಟಾ? ನನಗಿದೆಲ್ಲ ಬೇಕಾಗಿಲ್ಲ. ನನಗೆ ಬಾಡಿಗೆ ಮನೇಲಿ ಇರಕ್ ಆಗ್ತಾ ಇಲ್ಲ ಅಷ್ಟೇ.
ಹೌದಾ? ಸರಿ, ಇಲ್ಲಿ ಹೇಳ್ತೀನಿ ಓಕೆ. ಅದೇ ನಿನ್ನ ಮನೆ, ನಿಂಗೆ ಬರ್ತಡೇ ಗಿಫ್ಟು ಹೆಂಗಿದೆ?
ಸೀರಿಯಸ್ಲಿ?
ಯಾ, ಬರ್ತಡೇಗೋಸ್ಕರ ಮಾಡಿರೋದು.
My god, seriously?
ಖುಷಿನಾ?
ತುಂಬಾ ಖುಷಿ. Thank you, thank you so much. ಬನ್ನಿ, ಮನೆಗೆ ಹೋಗೋಣ ಬನ್ನಿ.